ಸರಿ, ಎಸ್ ಎಲ್ ಸಿ ಪಾಸ್ ಆದಮೇಲೆ ಏನು ಮಾಡಬೇಕು? ಕೊನೆಗೆ ಡಿಪ್ಲೊಮೊ, ಎ ಪಿ ಎಸ್ ಕಾಲೇಜಲ್ಲಿ ಡಿಪ್ಲೊಮೊ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಸೇರ್ಕೊಂಡೆ, ಪಾಲಿಟೆಕ್ನಿಕ್ಕು. ಸರಿ, ಎರಡು ವರ್ಷ ಪಾಲಿಟೆಕ್ನಿಕ್ಕಲ್ಲಿ ಓದ್ತಾ ಇದ್ದೆ. ಏನು ನನಗೆ ಅರ್ಥನೇ ಆಗಿಲ್ಲ. ಆ ತಂತ್ರಜ್ಞಾನ ಡಿಪ್ಲೊಮೋದು ನಮಗೂ ಅಜಗಜಾಂತರ, ಏನಿದ್ರು ನಮಗೆಲ್ಲ ಐಡಿಯಾನೇ ಬರಲಿಲ್ಲ. ಸುಮ್ಮನೆ ಅನ್ನೆಸರಿ ಎರಡು ವರ್ಷ ವೇಸ್ಟ್ ಆಯಿತು. ಎರಡು ವರ್ಷ ವಿದ್ಯಾಭ್ಯಾಸನೇ ಕಟ್ಟಾಯಿತು. ಆ ಎರಡು ವರ್ಷ ಎಪ್ಪತ್ತೆರಡರಿಂದ ಎಪ್ಪತ್ನಾಲ್ಕರ ತನಕ ಎರಡು ವರ್ಷ ಡೆಡ್ ವೇಸ್ಟ್ ಅನಿಸ್ತು ನನಗೆ. ಕೊನೆಗೆ ಏನು ಮಾಡೋದು ಇರಲಾರ್ದೆ ಏನು ಮಾಡಿದೆ, ಕೊನೆಗೆ ಪಿ ಯು ಸಿ ಸೇರ್ಕೊಂಡೆ. ಅದು ಕಲಾ ಕಲಾ ವಿಭಾಗ, ಅದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಪಿ ಯು ಸಿ ಆರ್ಟ್ಸ್ ತಗೊಂಡು ಎ ಪಿ ಎಸ್ಸಲ್ಲೇ ಸೇರಿಕೊಂಡೆ. ನಾನು ಅಷ್ಟೊತ್ತಿಗಾಗಲೇ ಇಲ್ಲಿ ಟ್ಯೂಷನ್ ಮಾಡ್ತಾಯಿದ್ದೆ, ಎಲ್ಲ ಜನಗಳ ಪರಿಚಯ ಆಗಿತ್ತು, ಎಲ್ಲ ಹುಡುಗರು ಪರಿಚಯ ಆಗಿತ್ತು. ಅದೇ ರೀತಿ ಕಾಲೇಜಲ್ಲೂ ಕೂಡ ಎಲ್ಲ ಹುಡುಗರು ಚೆನ್ನಾಗಿ ಪರಿಚಯ ಸ್ಟಾರ್ಟ್ ಆದರು. ನಾ ಒಂಥರ ನಾನು ಮೊದಲೇ ಒಂಥರ ಸ್ನೇಹಿತರು ಅಂದರೆ ಅಥವಾ ಆತ್ಮೀಯತೆ ಬೇಗ ಬೆಳ್ಕೊಂಬಿಡುತ್ತೆ. ಎಲ್ಲ ಜನಗಳ ಜೊತೆ ಮಿಕ್ಸ್ ಆಗ್ತೀನಿ ನಾನು, ಇವತ್ತಿಂದಲ್ಲ, ಚಿಕ್ಕ ಹುಡುಗರಿಂದಲೂ ಅಷ್ಟೇ, ಅವತ್ತು ಅದೇ ಥರ ಇದ್ದೆ, ಇವತ್ತು ಅದೇ ಥರ ಇದ್ದೀನಿ. ಸರಿ, ಕೊನೆಗೆ ಕಾಲೇಜಿಗೆ ಸೇರ್ಕೊಂಡಲ್ಲ, ಎಲ್ಲ ಸ್ನೇಹಿತರು ಒಟ್ಟಿಗೆ ಆದರು. ಹೀಗೆ ಇರ್ಬೇಕಾದ್ರೆ ಒಂದ್ಸಲಿ ವಿದ್ಯಾರ್ಥಿಗಳ ಚುನಾವಣೆ ಬಂತು ಪ್ರತಿನಿಧಿಯಾಗಿ. ನನ್ನ ಪ್ರತಿನಿಧಿಯಾಗಿ ಎಲ್ಲ ಹುಡುಗರು ಸೇರಿಸಿ ನೀನೇ ಇರಬೇಕು ನಮ್ಮ ಕ್ಲಾಸ್ ಸಿ ಆರು. ನಾನು ಎಲ್ಲರೂ ಬಲವಂತಕ್ಕೆ ಒತ್ತಡಕ್ಕೆ ಆಯಿತು ಅಂತ ಒಪ್ಕೊಂಡೆ. ಸರಿ, ನಾಮಿನೇಷನ್ನು ಹಾಕಿದೆ ಫಸ್ಟ್ ಇಯರ್ ಪಿ ಯು ಸಿಗೆ. ಫಸ್ಟ್ ಇದಕ್ಕೆ ಪ್ರತಿನಿಧಿಯಾಗಿ ನಾಮಿನೇಷನ್ ಹಾಕಿದೆ. ಸರಿ, ನನ್ನ ಜೊತೆಲಿ ಇನ್ನೊಬ್ಬರು ಪಿ ಕೆ ನರಸಿಂಹಯ್ಯ ಅಂತಾರೆ, ಈಗ ನಮ್ಮ ಸ್ನೇಹಿತರೇ, ಆತ್ಮೀಯ ಸ್ನೇಹಿತರು. ಅವ್ರೇನು ಮಾಡಿದ್ರು, ಅವನು ಏನು ಮಾಡ್ದ, ಇದಕ್ಕೆ ಹಾಕಿದ್ದ. ನಾನು ಒಂದು ಕಡೆ, ಅವನು ಇಬ್ಬರು. ಅವನು ಅವನಿಗೆ ಗೊತ್ತಾಗೋಯ್ತು, ಓ ರಾಮಚಂದ್ರನ ಕಡೆ ತುಂಬ ಜನ ಇದ್ದಾರೆ, ತುಂಬ ಸ್ನೇಹಿತರಿದ್ದಾರೆ, ನಾನು ಗೆಲ್ಲಕ್ಕಾಗಲ್ಲ ಅಂದ್ಬಿಟ್ಟು ಏನು ಮಾಡಿದ್ದಾನೆ, ಹೋಗಿ ನೆಕ್ಸ್ಟ್ ನಾಳೆ ಎಲೆಕ್ಷನ್ನು ನನಗೆ ಇವತ್ತು ಹೋಗ್ಬಿಟ್ಟು ಎರಡು ದಿನ ಮುಂಚೆ ಹೋಗ್ಬಿಟ್ಟು ವಿತ್ಡ್ರಾ ಮಾಡ್ಕೊಂಬಿಟ್ಟಿದ್ದಾನೆ. ನನ್ನ ಹೆಸರಲ್ಲಿ ಅವನು ಬರ್ದಂಗೆ ಬರ್ಬಿಟ್ಟು ರಾಮಚಂದ್ರ ಅಂತ ಸೈನ್ ಹಾಕ್ಬಿಟ್ಟು ನಾನು ಚುನಾವಣೆಯಿಂದ ಹಿಂಪಡೆದಿದ್ದೀನಿ, ವಾಪಸ್ಸು ತಗೊಳ್ಳ ವಿತ್ಡ್ರಾ ಮಾಡ್ಕೊಂಡಿದ್ದೀನಿ. ನಮಗೆ ಗೊತ್ತಿಲ್ಲ ವಿಷಯ ಅವಾಗೆಲ್ಲ, ನಮಗೆ ಅವೆಲ್ಲ ಇಷ್ಟೆಲ್ಲ ಇದಿಲ್ಲಿತ್ತು ನಮಗೆ. ಸರಿ, ಅವ್ನು ಪಾಡ್ಗೆ ನೆಮ್ಮದಿಯಾಗಿ ಇದ್ಬಿಟ್ಟನೆ. ನೆಕ್ಸ್ಟ್ ಡೇ ನೋಡ್ತೀವಿ, ನಾಳೆ ಎಲೆಕ್ಷನ್ ನನಗೆ ಇವತ್ತು ನೋಟಿಸ್ ಬೋರ್ಡ್ ಹಾಕಿದ್ರು. ಏನಂತ, ರಾಮಚಂದ್ರ ವಿತ್ಡ್ರಾ ನಾಮಿನೇಷನ್ ವಾಪಸ್ ತಗೊಂಡಿದ್ದಾರೆ, P K Narasimhaiah unanimous elected ಅಂತ ಹಾಕಿದ್ರು. ಯಾವುದು ಯುನಾನಿಮಸ್ ಇಲ್ಲ, ನಮ್ಮದೊಂದು ಸೆಕ್ಷನ್ ಮಾತ್ರ ಯುನಾನಿಮಸ್ ಎಲೆಕ್ಟೆಡ್ ಅಂತೇಳಿ. ಹಾಂ, ನಮ್ಮ ಹುಡುಗರೆಲ್ಲ ಯಾರೋ ನೋಡ್ಬಿಟ್ಟಕ್ಕೆ, ಏನು ಗುರು ಹಿಂಗೆ ಆಗೋಗ್ಬಿಟ್ಟೈತೆ, ನೀನು ಯಾಕೆ ವಾಪಸ್ ತಗೊಂಡೆ ನಮ್ಗೆ ಹೇಳ್ದೆ ಕೇಳಿದೆ. ನನಗೆ ಆಶ್ಚರ್ಯ ಆಯಿತು, ನಾನೇನು ವಾಪಸ್ ತಗೊಂಡಿಲ್ವಲ್ಲ, ಯಾರು ಹೇಳಿದ್ದು ಅಂತ. ನೋಟಿಸ್ ಬೋರ್ಡಲ್ಲಿ ಹಾಕಿದ್ರೆ ಅಲ್ಲಿ ಹೋಗಿ ನೋಡ್ತೀವಿ. ಆಮೇಲೆ ಪ್ರಿನ್ಸಿಪಾಲ್ ಹತ್ರ ಹೋಗಿ ಕೇಳಿದ್ರು, ವೈಸ್ ಪ್ರಿನ್ಸಿಪಾಲ್ ಹತ್ರ, ಈ ಥರ ಸರ್ ನಾವು ವಾಪಸ್ ತಗೊಂಡಿಲ್ಲ, ಯಾರೋ. ಹೌದಾ, ಆಮೇಲೆ ತೋರಿಸೋದು ಲೆಟ್ರು. ನಾನು ಹೇಳಿದೆ, ಸರ್ ಇದು ನನ್ನ ಸಿಗ್ನೇಚರ್ ಅಲ್ಲ, ನೋಡಿ ಯಾರೋ ಇದು ಮಾಡಿದ್ದಾರೆ ನಿಮ್ಮ ಆಪೋಸಿಟ್. ಸರಿ, ಆಮೇಲೆ ಅವರು ಏನಂದರು, ಇಲ್ಲ ಬಿಡಪ್ಪ ಅಂದರು, ಸುಮ್ಮ ಸಮಾಧಾನ ಮಾಡಿದ್ರು. ಆದರೆ ನಮ್ಮ ಹುಡುಗರು ಕೇಳಬೇಕಲ್ಲ ಈಚೆ ಕಡೆ. ಆದರೆ ಹೆಚ್ಚು ಕಮ್ಮಿ ನಮ್ಮ ಸೆಕ್ಷನ್ನಲ್ಲಿ ಅರವತ್ತು ಜನ ಇದ್ದರು. ಅರವತ್ತು ಜನನೂ ಕೂತ್ಕೊಂಡ್ಬಿಟ್ರು ಅಲ್ಲಿ ಮೈದಾನದಲ್ಲಿ, we want justice, we want justice ಅಂತ. ಆಮೇಲೆ ಪ್ರಿನ್ಸಿಪಾಲ್ ಬಂದು ಅನಂತಾಚಾರ್ ಅಂತ, ಆಮೇಲೆ ನನಗೆ ಹೇಳಿದ್ರು, ಆಯಿತು ನಾನು ರೆಡಿ ಮಾಡ್ತೀನಿ, ಆಯಿತು ನಿಮ್ಗೆ ಕಳಿಸ್ಕೊಡಿ, ಕರೀರಿ ನಿಮ್ಮ ಅವ್ರನ್ನ ಇಬ್ಬರನ್ನು ಕರೆದ್ರು. ನನ್ನ ಕರೆದು ಅವ್ರನ್ನೂ ಕರೆದು ನರಸಿಂಹಯ್ಯನ ಕರೆದು ನರಸಿಂಹಯ್ಯನಿಗೆ ಬೈದು, ಸರಿ ಆಗಿದ್ದು ಆಗೋದೆ, ಅನೌನ್ಸ್ ಆಗೋಗ್ಬಿಟ್ಟಿದೆ ನೋಡು ರಾಮಚಂದ್ರ, ನೀನು ವರಿ ಮಾಡಬೇಡ, ಅವ್ನು ನರಸಿಂಹಯ್ಯ ನಾಮಕೋಸ್ತೆಗೆ ಸಿ ಆರ್ ಆಗಿರ್ತಾನಷ್ಟೇ, ಅದು ಸಾಕಾಗಿದೆ, ಎಲ್ಲರಿಗೂ ಗೊತ್ತು ಈಗ, ಅದನ್ನು ನೀನೇ ತಿಳ್ಕೊಂಬಿಡು, ದಯವಿಟ್ಟು ಇದು ಇದನ್ನ ಇಲ್ಲಿಗೆ ಬಿಟ್ಬಿಡು, ಯಾಕೆಂದರೆ ಇಡೀ ಕಾಲೇಜ್ಗೆ ಇದಾಗೋಗ್ಬಿಟ್ಟಿದೆ, ಇದು ತೊಂದರೆ ಆಗುತ್ತೆ, ಚೆನ್ನಾಗಿರಲ್ಲ, ಬೇಡ ವಾಪಸ್ ಅಂತ. ಸರಿ, ನಾನು ನೋಡಿ ಯೋಚನೆ ಮಾಡಿದೆ, ಕರೆಕ್ಟ್ ಅಲ್ವಾ, ಇರಲಿ ಬಿಡು, ಇದು ಯಾಕೆ ಇನ್ನು ಇನ್ನು ಫಸ್ಟ್ ಪಿ ಯು ಸಿ ಅಂದ್ಬಿಟ್ಟು ಆಯ್ತು ಸರ್ ಅನ್ಕೊಂಡು ಬಂದ್ಬಿಟ್ಟು ಬಂದ್ಬಿಟ್ಟು ಅತ್ಲಾಗೆ ಸೆಟ್ರಲ್ಲಿ ನಮ್ಮ ತಂದೆನ ಕರ್ಸವ್ರೆ ಪ್ರಿನ್ಸಿಪಾಲ್. ನಮ್ಮ ತಂದೆ ಅಲ್ಲೇ ತಾನೇ ಕೆಲಸ ಮಾಡ್ತಿತ್ತು, ಗೊತ್ತಾಗಿದೆ, ಯಾರೋ ಹೇಳಿದ್ದಾರೆ ಈ ಥರ ರಾಮಯ್ಯನ ಮಗ ರಾಮಚಂದ್ರ ಅಂತ. ಸರಿ, ನಮ್ಮ ತಂದೆ ಕರೆಸಿ, ಏನಪ್ಪ ರಾಮಯ್ಯ, ನಿನ್ನ ಮಗ ಬರೋದಿಲ್ಲಿ ರಾಜಕೀಯ ಮಾಡೋಕ್ಕೋ ಇಲ್ಲ ಓದೋದಕ್ಕೋ, ಫಸ್ಟು ನಿನ್ನ ಮಗನಿಗೆ ಬುದ್ಧಿ ಹೇಳು ಆಯಿತಾ, ಇದೆಲ್ಲ ಬಿಟ್ಬಿಟ್ಟು ಓದೋದು ಬರೀ ಓದೋದು ಕಲ್ತ್ಕೊ ಅಂತ ಹೇಳು, ಹಾಂ ಅರ್ಥ ಆಯ್ತಾ ಅಂತ ಹೇಳ್ಬಿಟ್ಟು ಕಲ್ಸ್ಕೊಟ್ರು. ನಮ್ಮ ತಂದೆ ಬಂದು ಮನೆಯಲ್ಲೇ ಆಗಲೇ ರಿಮೈಂಡ್, ನೀನೇನಕ್ಕೆ ಹೋಗ್ತೀಯ, ಓದೋಕ್ಕೆ ತಾನೇ ಹೋಗೋದು, ಅದರಿಂದ ಇದು ಅವೆಲ್ಲ ಏನು ತಲೆಗೆ ಹಚ್ಕೋಬೇಡ, ಇನ್ಮೇಲೆ ಬರೀ ಪಾಠ ಪ್ರವಚನ ಕಡೆ ಮಾತ್ರ ಗಮನ ಕೊಡು, ಬೇರೆ ಯಾವುದ್ರ ಕಡೆ ಗಮನ ಕೊಡೋದು ಬೈದು ಸರಿ ಆಯಿತು ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಆದರೂ ಕೂಡ ನನ್ನ ಪಾಡ ನಾನು ಎಲ್ಲಿ ಬಿಡ್ತೀನಿ, ಬಿಡೋಕ್ಕಾಗತ್ತಾ? ವಿದ್ಯಾರ್ಥಿಗಳು ಜೊತೆಗೆ ಸೇರಿಕೊಂಡು ನನಗೆ ಹೇಳ್ತಾರೆ ಏನು ಬೇಕಾದ್ರೂ ಬಿಡ್ತೀನಿ, ವಿದ್ಯಾರ್ಥಿಗಳ ಜೊತೆ ಸಹವಾಸ ಬಿಡೋಂಗಿಲ್ಲ, ಹಂಗಾಗೋಗ್ಬಿಟ್ಟಿತ್ತು. ಆಯಿತು ಅಂತ ನನ್ನ ಪಾಡಿಗೆ ನಾನು ಬಂದು ಸೇರ್ಕೊಂಡೆ. ಅಲ್ಲಿಗೆ ನಮ್ಮದು ಆ ಎಲೆಕ್ಷನ್ದು ಸಹವಾಸ ಆ ಕಾಲೇಜಿದ್ದು ಅವತ್ತಿಗೆ ಅವತ್ತಿಗೆ ಮಾತ್ರ ಮುಗೀತು ಅಷ್ಟೇ. ಫಸ್ಟ್ ಇಯರ್ಗೆ ಮಾತ್ರ ಮುಗೀತು, ನಾನು ಸುಮ್ಮನೆ ಆಗ್ಬಿಟ್ಟೆ, ಅಷ್ಟಕ್ಕೆ ನಿಂತೋಯ್ತು.